ಮೊದಲನೇದಾಗಿ ನನಗೂ ಮತ್ತು ರಾಜಕೀಯಕ್ಕೂ ದೂರವಾದಂಥ ಒಂದು ವಿಚಾರ. ಯಾಕೆ ಅಂತಂದರೆ ಈಗಿನ ರಾಜಕೀಯ ವ್ಯವಸ್ಥೆಯಲ್ಲಿ ನಮಗೆಲ್ಲೋ ಒಂದು ಕಡೆ ಇರುಸು ಮುರುಸು ಉಂಟಾಗ್ತೈತೆ. ಆದರೂ ಕೂಡ ಎಲ್ಲ ಕ್ಷೇತ್ರದ ಜನತೆ ಎಲ್ಲರೂ ಕೂಡಿ ಸರ್ವಾನುಮತದಿಂದ ಅಧ್ಯಕ್ಷಗಿರಿ ವಹಿಸ್ಕೊಬೇಕು ಅಂತ ನನಗೆ ಒಂದು ಜವಾಬ್ದಾರಿನ ವಹಿಸಿದ್ದಾರೆ. ಹಾಗಾಗಿ ನಾನು ಕೂಡ ಈ ಕ್ಷೇತ್ರದಾದ್ಯಂತ ಓಡಾಡಿಕೊಂಡು ನಮ್ಮ ಹಳೆ ಕಾರ್ಯಕರ್ತರು ಏನಿದ್ದಾರೆ ಅವರ ಆಗು ಹೋಗುಗಳು, ಅವರ ಅನಿಸಿಕೆಗಳನ್ನ ಕ್ರೋಢೀಕರಿಸ್ತಾ ಇದ್ದೀನಿ. ಹಾಗಾಗಿ ಇವತ್ತು ಕ್ಷೇತ್ರ ಪೂರ್ತಿ ಸಂಚಾರ ಮಾಡ್ತಾ ಇವತ್ತು ಏನು ಅವರ ಅನಿಸಿಕೆಗಳನ್ನ ಎಲ್ಲ ಕ್ರೋಢೀಕರಿಸಿ ಅದನ್ನು ಹೇಗೆ ಮುಂದೆ ನಾವು ತೆಗೆದುಕೊಂಡು ಹೋಗಬೇಕು ಮತ್ತು ಯಾವ ಥರ ನಾವು ಮುಂದೆ ಜವಾಬ್ದಾರಿನ ವಹಿಸಬೇಕು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ನಾನು ಕೂಡ ಅಧ್ಯಯನ ಮಾಡ್ತಾಯಿದ್ದೀನಿ.
ಸರ್, ಈಗ ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. Yalahanka JDSನಲ್ಲಿ ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಈ ಜಗಳಗಳ ಮಧ್ಯೆ ಸಂಘಟನೆ ಸಾಧ್ಯನಾ ಅಂತ?
ಈಗ ಇಷ್ಟು ದಿನ ಏನು ನಡ್ಕೊಂಬಂದಿತ್ತೋ ನನಗೂ ಒಂಥರ ಸಾಮಾನ್ಯ ಕಾರ್ಯಕರ್ತನಾಗಿ ನೋಡ್ಕೊಂಬಂದಾಗ ಒಂಥರ ಇರ್ಸು ಮುರ್ಸು ಅನಿಸ್ತು. ಆದರೆ ಕೂಡ ಈಗ ನಾನು ಜವಾಬ್ದಾರಿ ವಹಿಸ್ಕೊಂಡಾದ್ಮೇಲೆ ಎಲ್ಲರನ್ನೂ ಕೂಡ ಏನು ಒಂದು ಭೇದ ಭಾವ ಇದೆ ಒಂದು ಸರಿದೂಗಿಸಿ ಎಲ್ಲರನ್ನೂ ಒಗ್ಗಟ್ಟು ತಗೊಂಡೋಗುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ.
ಈಗ ಬೂತ್ ಮಟ್ಟದಲ್ಲಿ ಸಂಘಟನೆ ಇದುವರೆಗೂ ಆಗಲ್ಲ. ಎಷ್ಟೋ ಜನ ಅಧ್ಯಕ್ಷರುಗಳು ಬಂದರು ಹೋದರು. ಈ ಚುನಾವಣೆ ಬಂದ ಮೇಲೆ ಬೂತ್ ಕಮಿಟಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಬೂತ್ ಮಟ್ಟದಲ್ಲಿ ಸಂಘಟನೆ ಆಗ್ತಿಲ್ಲ. ಆಮೇಲೆ JDSನಲ್ಲಿ ಯಾವುದೇ ಒಂದು ಕನಕದಾಸ ಜಯಂತಿ ಆಗಿರ್ಬೋದು, ಈ ಕ್ಷೇತ್ರ ಮಟ್ಟದಲ್ಲಿ ಯಾವುದೇ ಜಯಂತಿಗಳನ್ನು ಆಚರಣೆ ಮಾಡೋದಿಲ್ಲ. ಚುನಾವಣೆ ಬಂದಾಗ ಮಾತ್ರ ಆಚರಣೆಗಳು, ಸಂಘಟನೆಗಳು, ಬೂತ್ ಕಮಿಟಿಗಳು ಹುಟ್ಟುಕೊಳ್ತವೆ ಅಂತಕ್ಕಂಥದ್ದು.
ಈಗ ಅದಂತೂ ನಿಜ, ತಾವು ಹೇಳ್ತಾ ಇರೋದಂತೂ ನಿಜ. ಯಾಕೆ ಅಂತಂದರೆ ಈ ಸಕ್ರಿಯವಾಗಿರಬೇಕು ಅಂತಂದರೆ ಒಂದು ಆ ಪಕ್ಷದ ನಿಷ್ಠೆ ಇರಬೇಕು. ಯಾರಿಗೇ ಆಗಲಿ ಕಾರ್ಯಕರ್ತನಿಗಾಗಲಿ ಪಕ್ಷ ನಿಷ್ಠೆ ಇರಬೇಕು. ನಿಷ್ಠೆ ಇದ್ದಾಗ ಮಾತ್ರ ಅದಕ್ಕೊಂದು ಬೆಲೆ. ಏನಾನೋ ಒಂದು ಕಾರ್ಯಗಳು, ಒಂದೇನೋ ಒಂದು ಸಮಾವೇಶಗಳು ಮತ್ತು ಒಂದು ಹೋರಾಟಗಳು ಎಲ್ಲ ಬರಬೇಕು ಅಂತಂದರೆ ಸಕ್ರಿಯವಾಗಿದ್ದರೆ ಮಾತ್ರ. ಚುನಾವಣೆ ಬಂದಾಗ ನಾವು ಅವತ್ತಿಗೆ ಹೋರಾಟಿ ಮಾಡ್ತಾ ಇರೋದಂತೂ ಅದಂತೂ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ವರಿಷ್ಠರಲ್ಲಿ ಇದನ್ನೆಲ್ಲ ತೋರ್ಪಡಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅನ್ನೋಂಗೆ ನಮ್ಮ ಪಕ್ಷದಲ್ಲಿ ಇನ್ನೇನು ಎಲೆಕ್ಷನ್ ಬಂದಾಗ ಒಂದು 4-5 ತಿಂಗಳಲ್ಲಿ ಯಾರೋ ಒಬ್ಬರನ್ನ ಅಭ್ಯರ್ಥಿನ ಸೆಲೆಕ್ಟ್ ಮಾಡೋರು. ಆ ಸೆಲೆಕ್ಟ್ ಮಾಡಿದಂಥ ಅಭ್ಯರ್ಥಿ ಆ 3 ತಿಂಗ್ಳಿಗೆ ಬಂದು ಮತ್ತು ಆ ಮೂಮೆಂಟಿಗೆ ಓಡಾಡ್ಕೊಂಡು ಮಾಡ್ಕೊಂಡು ಮತ್ತು ಆ ಕ್ಷೇತ್ರ ಇದ್ದದ್ದು ಯಾರೂ ನೋಡ್ತಾ ಇರಲಿಲ್ಲ. ಸೊ ಹಂಗಾಗಿ ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ವರಿಷ್ಠರ ಗಮನಕ್ಕೂ ತರೋದು ಅಂತಂದರೆ ಯಾರನ್ನೋ ಒಬ್ಬರು ಒಳ್ಳೆ ಒಳ್ಳೆಯ ಒಂದು ಅಭ್ಯರ್ಥಿನ ಇಲ್ಲಿ ಕೊಡಿ, ಕೊಟ್ಟಾಗ ಅದಕ್ಕೆ ಒಂದು ಪುಷ್ಟೀಕರಣ ನೀಡೋವಂಥದ್ದು ಮುಂದೆ ಬೇರೆ ಬೇರೆ ಎಲೆಕ್ಷನ್ಗಳು ಬರುತ್ತೆ. ನಗರಸಭೆ ಇರ್ಬೋದು, BBMPದು ಇರ್ಬೋದು, ಮತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಅಂತ ಎಲೆಕ್ಷನ್ಗಳು ಬರ್ಬೋದು. ಈಗಾಗಲೇ ನಾವು ಕೂಡ ನಮ್ಮ ಜಾತ್ಯತೀತ ಜನತಾದಳ NDA ಪಕ್ಷ ಅಂಗವಾಗಿದ್ದು, ನಮಗೂ ಕೂಡ ಸೀಟ್ ಶೇರಿಂಗಲ್ಲಿ ನಮಗೂ ಒಂದು ಸ್ವಲ್ಪ ಈ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೋ, ಎಷ್ಟು ಸೀಟ್ಗಳು ಬರುತ್ತೋ ಅಷ್ಟನ್ನು ನಾವು ಪ್ರಾಮಾಣಿಕವಾಗಿ ಒಳ್ಳೆಯಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅದನ್ನು ಗೆದ್ದು, ಮತ್ತು ನಾವು ಇವತ್ತು ನಮ್ಮ ದೇವೇಗೌಡರ ಅಪ್ಪಾಜಿಯವರು ಏನು ಈ ಪಕ್ಷನ ಸಂಘಟನೆ ಮಾಡಿದ್ರು, ಅದನ್ನು ನಾವೆಲ್ಲರೂ ಕೂಡ ಒಂದು ದೃಢವಾದ ಮನಸ್ಸಿಂದ ಈ ಪಕ್ಷನ, ಒಂದು ಪ್ರಾದೇಶಿಕ ಪಕ್ಷನ ಉಳಿಸ್ಬೇಕು ಅಂತ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ. ಅದನ್ನು ಕೂಡ ನಾನು ಓದೋ ಹತ್ರ ಎಲ್ಲ ನಾನು ಡಿಸ್ಕಷನ್ ಮಾಡ್ತಾಯಿರ್ತೀನಿ. ಹಿಂಗಿದೆ ನಮ್ಮ ದೇವೇಗೌಡರು ಈ ದಕ್ಷಿಣ ಭಾಗದಿಂದ ಯಾರೂ ಕೂಡ ಇನ್ನು ಮುಂದೆನೂ ಕೂಡ ಪ್ರಧಾನಮಂತ್ರಿ ಆಗಲ್ಲ. ಈ 92, 93 ಇಳಿ ವಯಸ್ಸಲ್ಲೂ ಕೂಡ ಅವರು ಹೋರಾಟ ಮಾಡ್ಕೊಂಬರ್ಬೇಕು ಅಂತವ್ರೆ. ನಾವು ಈ ಏಜಲ್ಲೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಛಲ ಏನಿದೆಯೋ ಆ ಛಲ ನಾವು ಹೊತ್ಕೊಂಡು ಹೋರಾಟ ಮಾಡಬೇಕು ಅನ್ನೋದು ಅಂತ ಎಲ್ಲರಲ್ಲೂ ತಿಳಿಸ್ತಾ ಇದ್ದೀನಿ. ಅದು ಪ್ರತಿಫಲ ಮುಂದೆ ಕಾಣುತ್ತೆ.
ಈಗ yalahanka ಕ್ಷೇತ್ರದಲ್ಲಿ ಗೌಡರುಗಳಿಗೆ ಮಾತ್ರ ಸೀಮಿತವಾದ JDS ಪಕ್ಷ ಎಲ್ಲ ಸಮುದಾಯದ ನಾಯಕರುಗಳು ಉತ್ಪಾದನೆ ಆಗಬೇಕು ಅಂತಕ್ಕಂಥದ್ದು.
ಹೌದು, ನೀವು ಹೇಳೋದು ಹೌದು. ಇದು ಬರೀ ಗೌಡ್ರಿಗೆ ಅಂತಲ್ಲ, ಗೌಡ್ರಿಗೆ ಸೀಮಿತವಾದಂಥ ಪಕ್ಷ ಅಲ್ಲ, ಎಲ್ಲ ಜಾತಿಗೂ ಸೀಮಿತವಾದಂಥ ಪಕ್ಷ. ಹಾಗಾಗಿ ನಾನು ಮುಂದಿನ ದಿನಗಳಲ್ಲಿ ಏನು ಇವತ್ತು ತಾಲೂಕು ಅಧ್ಯಕ್ಷರುಗಳು ಇರ್ಬೋದು, ವಾರ್ಡ್ ಅಧ್ಯಕ್ಷರುಗಳು ಇರ್ಬೋದು, ಇವನ್ನೆಲ್ಲ ಯಾವ್ಯಾವ ಜಾತಿ ಜನಾಂಗಕ್ಕೆ ಮೀಸಲು ಕೊಡಬೇಕು ಅಂತ. ಯಾಕೆಂದರೆ ಇದನ್ನು ಮೀಸಲಾತಿನ ಕಲ್ಪಿಸಿದಂಥವ್ರೇ ನಮ್ಮ ವರಿಷ್ಠರಾದಂಥ ದೇವೇಗೌಡರು. ಇವತ್ತೇನಾದರೂ ಮೀಸಲಾತಿಲಿ ಅಧ್ಯಕ್ಷಗಿರಿ ಇವು ಎಲ್ಲ ಬರ್ತಾಯಿದೆ, ಮೀಸಲಾತಿಲಿ ಇವತ್ತು ಮೀಸಲಾತಿಗಳು ಬಂದಿದೆ ಅಂತಂದರೆ ಅದಕ್ಕೆ ಕಾರಣಕರ್ತರಾದಂಥ ದೇವೇಗೌಡರು ಅವ್ರ ಮಾರ್ಗದರ್ಶನ ಹಾಕ್ಕೊಟ್ಟಿರೋದು, ಆ ಮಾರ್ಗದರ್ಶನದಲ್ಲೇ ನಾವು ನಡ್ಕೊಂಡು ಹೋಗ್ತೀವಿ.
ಒಟ್ಟಿನಲ್ಲಿ ಇನ್ನು ಮುಂದೆ ತಳಮಟ್ಟದ ಸಂಘಟನೆ ಆಗ್ತದೆ ನೀವು ಅಧ್ಯಕ್ಷರಾದ ಮೇಲೆ.
ತಳಮಟ್ಟದಲ್ಲಿ ಅದು ಮಾಡಬೇಕು ಅಂತ ಮಾಡಿದ್ದೀವಿ. ಇವತ್ತು BJP ಪಕ್ಷ ಏನು ಸಂಘಟನೆ ಮಾಡ್ತಾ ಇದ್ದಾರೋ ಅದೇ ಥರ ನಾವು ಕೂಡ ಸಂಘಟನೆ ಮಾಡಬೇಕು. ಆಮೇಲೆ ಇಬ್ಬರು ಕೂಡ, ಯಾಕಂತಂದರೆ ಈ ಭಾಗದಲ್ಲಿ ಇವಾಗ ಸನ್ಮಾನ್ಯ ವಿಶ್ವನಾಥ್ ಅವರು ಶಾಸಕರು, ಆಮೇಲೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾದಂಥ ಸುಧಾಕರ್ ಅವರು ಇದ್ದಾರೆ. ಇವ್ರನ್ನೂ ಕೂಡ ನಾವು ಇವರ ಒಂದು ಸಹಕಾರಗಳು ಮತ್ತು BJP ಕಾರ್ಯಕರ್ತರು ಮತ್ತು ನಮ್ಮ JDS ಕಾರ್ಯಕರ್ತರು ಇಬ್ಬರನ್ನೂ ಒಗ್ಗೂಡಿಸ್ಕೊಂಡು ಹೋಗಿ ಈ ಒಂದು ಕ್ಷೇತ್ರನ ಬಲವರ್ಧನೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಈ ಮುಖಾಂತರ ತಿಳಿಸ್ತೀನಿ.